ನಮಸ್ಕಾರ ಸ್ನೇಹಿತರೆ, Nisarga ni swarga ಈ ಚಾನಲ್ಗೆ ನಿಮ್ಮೆಲ್ಲರಿಗೂ ಆದರದ ಸ್ವಾಗತ. ಯಾವತ್ತಿನ ಹಾಗೆ ಇವತ್ತು ಯಾವುದಾದ್ರೂ ಒಂದು ಸಸ್ಯದ ಬಗ್ಗೆಯೋ ಅಥವಾ ಸಸ್ಯದ ವೈಶಿಷ್ಟ್ಯತೆ ಬಗ್ಗೆ ನಿಮ್ಮ ಜೊತೆ ನಾನು ಮಾತಾಡೋದಕ್ಕೆ ಬಂದಿಲ್ಲ. ಥಂಬ್ನೇಲ ನೀವು ನೋಡಿರ್ತೀರ. ಈ ಚಾನಲ್ ಅಂದರೆ Nisarga ni swarga ಅಥವಾ ಈ ಸಸ್ಯ ಪ್ರೇಮಿಗಳ ಈ ಕುಟುಂಬ ಏನಿದೆ, ಇದು ಸಾವಿರ ಜನ ಸಬ್ಸ್ಕ್ರೈಬರ್ಸನ್ನು ದಾಟಿದೆ. ಆ ಸಂತೋಷವನ್ನು ಜೊತೆಗೆ ಆ ಪಯಣವನ್ನು ಪುಟ್ಟದಾಗಿ ಸಂಕ್ಷಿಪ್ತವಾಗಿ ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ಇವತ್ತಿನ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಾವು ಗೂಗಲ್ ಆ್ಯಡ್ಸೆನ್ಸ್ ಪಿನ್ನನ್ನು ಪಡಿಬೇಕು ಅಥವಾ ಆ ಎಲಿಜಿಬಿಲಿಟಿಯನ್ನು ಪಡಿಬೇಕು ಅಂತಂದರೆ ಥೌಸಂಡ್ subscribers ಆಗಬೇಕು, ಜೊತೆಗೆ ಫೋರ್ ತೌಸಂಡ್ ವಾಚ್ ಅವರ್ಸನ್ನು ನಾವು ಕಂಪ್ಲೀಟ್ ಮಾಡಬೇಕು. ನಿಮ್ಮ ಜೊತೆ ನಾನು ಮುಖ್ಯವಾಗಿ ಹೇಳಬೇಕಾಗಿರೋ ವಿಷಯ ಏನು ಅಂತಂದರೆ, ನನ್ನ thousand subscribers complete ಆಗಿದೆ, ಆ ಎಲಿಜಿಬಿಲಿಟಿ ಮಾತ್ರ ಕಂಪ್ಲೀಟ್ ಆಗಿದೆ, ಬಿಟ್ಟರೆ ನನ್ನ watch hours ಇನ್ನೂ ಕಂಪ್ಲೀಟ್ ಆಗಿಲ್ಲ, ಇನ್ನೂ ಸಾಕಷ್ಟು ದಾರಿ ಹೋಗಬೇಕಾಗಿದೆ. ಖಂಡಿತವಾಗಿ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದಿಂದ ಆ ವಾಚ್ ಅವರ್ಸನ್ನು ನಾನು ಕಂಪ್ಲೀಟ್ ಮಾಡ್ತೀನಿ ಅನ್ನುವಂಥ ಭರವಸೆ, ನಂಬಿಕೆ ನನಗಿದೆ. ಈ ವಿಡಿಯೋನ ಮಾಡುವಂಥ ಉದ್ದೇಶ ಏನು ಅಂತಂದರೆ, ಸಬ್ಸ್ಕ್ರೈಬರ್ಸನ್ನು ಥೌಸಂಡ್ ಸಬ್ಸ್ಕ್ರೈಬರ್ಸನ್ನು ನನ್ನ ಚಾನಲ್ಗೆ ಆಗಿರೋದು, ನೀವು subscribers ಏನಿದ್ದೀರಿ ಅವರೆಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳೋದಕ್ಕೆ ಈ ವಿಡಿಯೋನ ನಾನು ಮಾಡ್ತಾಯಿದ್ದೀನಿ. subscribers ಆಗೋದು ಅಷ್ಟು ಸುಲಭ ಅಲ್ಲ, ಯಾಕೆಂದರೆ ನಾವು ಎಷ್ಟೋ ಯೂಟ್ಯೂಬ್ಗಳನ್ನು ಉಪಯೋಗಿಸೋದ್ರಿಂದ, ಎಷ್ಟೋ ವೀಡಿಯೋಗಳನ್ನು ನೋಡೋದ್ರಿಂದ ಅದರ ಅನುಭವ ನಮಗೂ ಇರ್ತದೆ. ಒಂದು ಚಾನಲ್ನ ನಾವು ಸಬ್ಸ್ಕ್ರೈಬ್ ಮಾಡಬೇಕು ಅಂತಂದರೆ ತಕ್ಷಣ ಒಂದು ವೀಡಿಯೋ ಅಥವಾ ಎರಡು ವೀಡಿಯೋನ ನೋಡಿ ನಾವು ಖಂಡಿತವಾಗಿಯೂ subscribers ಆಗೋದಿಲ್ಲ. ನಮಗೆ ಅವ್ರ ಮೇಲೆ ಪೂರ್ತಿ ವಿಶ್ವಾಸ, ನಂಬಿಕೆ ಅಥವಾ ಅವರು ನಮಗೆ ಒಳ್ಳೆ ಕಂಟೆಂಟನ್ನು ಕೊಟ್ಟೇ ಕೊಡ್ತಾರೆ, ಜೆನ್ಯೂನ್ ಆದಂಥ ಕಂಟೆಂಟನ್ನು ಕೊಟ್ಟೇ ಕೊಡ್ತಾರೆ ಅಂತ ನಂಬಿಕೆ ವಿಶ್ವಾಸ ಬಂದಾಗ ಮಾತ್ರ ನಾವು ಆ ಚಾನಲ್ಗಳನ್ನು <clears throat> subscriber subscribe ಮಾಡೋದಕ್ಕೆ ಸಾಧ್ಯ. ಹಾಗಾಗಿ ಇಷ್ಟು ಸಾವಿರ ಜನ subscribers ಸಿಕ್ಕಿದ್ದೀರಿ ಅಂತಂದರೆ ಅದು ನಿಮ್ಮೆಲ್ಲರ ನಂಬಿಕೆ ವಿಶ್ವಾಸ ನನ್ನ ಮೇಲೆ ಇರೋದ್ರಿಂದ ಅಂತ ನಾನು ಭಾವಿಸ್ತೀನಿ. ಪ್ರತಿಯೊಬ್ಬ ಸಬ್ಸ್ಕ್ರೈಬರು ಇಲ್ಲಿ ಮುಖ್ಯನೇ, ಅವರೆಲ್ಲರಿಗೂ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಮೊದಲೇ ಸಬ್ಸ್ಕ್ರೈಬರಿಂದ ಹಿಡಿದು ಸಾವಿರ ಜನ, ಇನ್ನು ಮುಂದೆ ಆಗುವಂಥ ಎಲ್ಲ ಸಬ್ಸ್ಕ್ರೈ ಸಬ್ಸ್ಕ್ರೈಬರ್ಗಳು ಕೂಡ ಮುಖ್ಯ. ಮೊದಲೇ ಸಬ್ಸ್ಕ್ರೈಬರು ನಮಗೆ ನಮ್ಮಲ್ಲಿ ಈ ಚಾನಲನ್ನು ನಡೆಸೋದಕ್ಕೆ ವಿಶ್ವಾಸವನ್ನು ತುಂಬಿದರೆ, ಈ ಸಾವಿರನೇ ಸಬ್ಸ್ಕ್ರೈಬರು ಇನ್ನೂ ಬೆಳೆಯುವುದಕ್ಕೆ, ಇನ್ನೂ ನಮ್ಮನ್ನು ಮುಂದೆ ಹೋಗೋದಕ್ಕೆ ಭರವಸೆ ನಂಬಿಕೆಯನ್ನು ಕೊಡುವಂಥ ಈ ಸಬ್ಸ್ಕ್ರೈಬರು. ಹಾಗಾಗಿ ಪ್ರತಿಯೊಬ್ಬ ಸಬ್ಸ್ಕ್ರೈಬರ್ ಕೂಡ ಇಂಪಾರ್ಟೆಂಟು. ಅವರೆಲ್ಲರಿಗೂ ನಾನು ಧನ್ಯವಾದಗಳನ್ನು ಈ ವಿಡಿಯೋ ಮೂಲಕ ತಿಳಿಸ್ತೀನಿ. ನನ್ನ ಪೂರ್ತಿಯಾದಂಥ ಯೂಟ್ಯೂಬ್ ಜರ್ನಿ ಅಥವಾ ಪಯಣ ಏನಿದೆ ಅದರ ಬಗ್ಗೆ ಸಿಕ್ಕಾಪಟ್ಟೆ ಮಾತಾಡೋದು ಇದೆ. ಅದನ್ನು ನಾನು ಫೋರ್ ತೌಸಂಡ್ ವಾಚ್ ಅವರ್ಸನ್ನು ಕಂಪ್ಲೀಟ್ ಮಾಡಿದಾಗ ನಿಮ್ಮ ಜೊತೆ ಖಂಡಿತವಾಗಿಯೂ ಅದನ್ನು ಹಂಚ್ಕೋತೀನಿ.
ಯಾಕೆ ಅಂತಂದರೆ ಪ್ರತಿಯೊಬ್ಬ ಯೂಟ್ಯೂಬರ್ಗೂ ಅವರದೇ ಆದಂಥ ಒಂದು ಅನುಭವ ಇರ್ತದೆ, ಅವ್ರದ್ದೇ ಆದಂಥ ಒಂದು ವಿಭಿನ್ನವಾದಂಥ ಪಯಣ ಇರ್ತದೆ. ಹಾಗಾಗಿ ನಾನು ಕೂಡ ಅದನ್ನು ನಿಮ್ಮ ಜೊತೆಗೆ ಹಂಚ್ಕೋಬೇಕು ಅಂತ ಕಾತರದಿಂದ ಕಾಯ್ತಾ ಇದ್ದೀನಿ. ನನ್ನ ಚಾನಲ್ ಇನ್ಫಾರ್ಮೇಷನಲ್ಲಿ ನೀವು ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ವರ್ಷದಿಂದ ನಾನು ಚಾನಲನ್ನು ಮಾಡ್ತಾ ಇದ್ದೀನಿ ಅಂತ ಹೇಳಿ. ಹೀಗಾಗಿ ಪ್ರತಿಯೊಬ್ಬರಿಗೂ ಅವರದೇ ಆದಂಥ ಅನುಭವಗಳು ಇದ್ದೇ ಇರ್ತವೆ. ಅದನ್ನು ಖಂಡಿತವಾಗಿಯೂ ನಿಮ್ಮ ಜೊತೆ ನಾನು ಹಂಚ್ಕೊಳ್ಳೋದಕ್ಕೆ ಒಂದು ವಿಡಿಯೋವನ್ನು ಮಾಡೇ ಮಾಡ್ತೀನಿ. ಇನ್ನು ಈ ಚಾನಲ್ ಬಗ್ಗೆ ಹೇಳಬೇಕು ಅಂತಂದರೆ, ಈ ಸಾವಿರ ಜನ subscribers ಕಂಪ್ಲೀಟ್ ಆಗಿರೋದ್ರಿಂದ ಮತ್ತೊಂದು ಸಲ ನಾನು ಚಾನಲ್ ಬಗ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸಸ್ಯಲೋಕವನ್ನು, ಸಸ್ಯ ಜಗತ್ತನ್ನು ಹೊಕ್ಕು ಅದರಲ್ಲಿರುವಂಥ ವೈಶಿಷ್ಟ್ಯತೆಯನ್ನು, ವಿಭಿನ್ನತೆಯನ್ನು ಅರ್ಥ ಮಾಡಿಕೊಂಡು ಅದನ್ನು ಅನುಭವಿಸಬೇಕು ಅನ್ನೋದೇ ಈ ಚಾನಲ್ನ ಮುಖ್ಯ ಉದ್ದೇಶ. ಭೂಮಿ ಮೇಲಿರುವಂಥ ಪ್ರತಿಯೊಂದು ಜೀವರಾಶಿಯು ಕೂಡ ವಿಭಿನ್ನ. ಈಚ್ ಕ್ರಿಯೇಚರ್ is unique ಅಂತ ನಾವು ಹೇಳ್ತೀವಿ. ಹಾಗಾಗಿ ಅದೇ ಗುಂಪಿಗೆ ಈ ಸಸ್ಯಗಳು ಕೂಡ ಸೇರ್ತವೆ. ಈ ಸಸ್ಯಲೋಕವು ಕೂಡ ತುಂಬ ವಿಶಿಷ್ಟವಾದದ್ದು. ಈ ಸಸ್ಯಲೋಕವನ್ನು ಹೊಕ್ಕು, ಸಾಧ್ಯವಾದಷ್ಟು ಹೊಕ್ಕು ಅದನ್ನು ಅನುಭವಿಸಿ ಅದರಿಂದ ಆನಂದ ಸಂತೋಷವನ್ನು ಪಡೆದುಕೊಳ್ಳೋಣ ಅನ್ನೋದೇ ಈ ಚಾನಲ್ನ ಮುಖ್ಯ ಉದ್ದೇಶ. ಹಾಗಾಗಿ ಸ್ವರ್ಗದ ಹಾಗೆ ಇರುವ ಈ ನಿಸರ್ಗವನ್ ನಿಸರ್ಗದಲ್ಲಿ ಈ ಸಸ್ಯಗಳ ಕೊಡುಗೆ ಕೂಡ ಅಪಾರ. ಹಾಗಾಗಿ ಸಾಧ್ಯವಾದಷ್ಟು ಈ ಈ ಸ್ವರ್ಗದ ರುಚಿಯನ್ನು ಸವಿಯೋಣ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶಿಷ್ಟವಾದಂಥ ಸಸ್ಯದ ಬಗ್ಗೆ ನಿಮ್ಮ ಜೊತೆ ನಾನು ಹಂಚ್ಕೋತೀನಿ. ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳು. ವಂದೇ ಮಾತರಂ. ಜೈ ಕರ್ನಾಟಕ ಮಾತೆ.